ಈ ಕಾರ್ಯಕ್ರಮದ ಪ್ರಾಯೋಜಕರು.
ಸರ್, ಬಿಂದು.
ಬಿಂದು.
ರಾಮ ಮಂದಿರ ನೋಡ್ರಿ, ರಾಮ ಮಂದಿರ ಅಯೋಧ್ಯೆಯಲ್ಲಿ ರಾಮನ ಜನ್ಮ ಆಗಿದೆ ಅಂತಕ್ಕಂಥದ್ದು ಹಿನ್ನೆಲೆಯಲ್ಲಿ ಅದಕ್ಕೆ ಪಾವಿತ್ರತೆ ಇದೆ. ರಾಮನ ದೇವಸ್ಥಾನದ ಬಗ್ಗೆ ಮಾತಾಡಿದರೆ ಎಲ್ಲ ಊರಲ್ಲೂ ಶ್ರೀರಾಮನ ದೇವಸ್ಥಾನಗಳಿದ್ದಾವೆ. ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಶ್ರೀರಾಮನ ದೇವಸ್ಥಾನಗಳನ್ನು ನಾವು ನೋಡಿದ್ದೇವೆ. ಅದರಲ್ಲಿ ಇದು ಒಂದು. ಇದಕ್ಕೆ ವಿಶೇಷತೆ ಏನಪ್ಪ ಅಂತೇಳಿದ್ರೆ, ಅಯೋಧ್ಯೆಯಲ್ಲಿ ರಾಮನ ಜನ್ಮ ಆಗಿದೆ ಅಂತಕ್ಕಂಥ ನಮ್ಮೆಲ್ಲರ ನಂಬಿಕೆ ಹಿನ್ನೆಲೆಯಲ್ಲಿ ಇದಕ್ಕೆ ಮಹತ್ವ ಇದೆ.
ಅಲ್ಲ, ಈಗ ಹೋಗಲ್ಲ ಅಂತೇಳಿ ಕಾಂಗ್ರೆಸ್ ಅವ್ರು ಹೋಗಲ್ಲ ಅನ್ನೋದಕ್ಕೆ.
ಕಾಂಗ್ರೆಸ್ನವ್ರು ಹೋಗೋದಿಲ್ಲ ಅಂತ ಹೇಳಿದ್ರೆ, ಈಗಾಗಲೇ ನಮ್ಮ ಹೈಕಮಾಂಡ್ನವರು ನಾವು ಯಾರು ಕಾಂಗ್ರೆಸ್ ಮುಖಂಡರುಗಳು ಭಾಗವಹಿಸ್ತಿಲ್ಲ ಅಂತೇಳಿ ಅದಕ್ಕೆ ಕಾರಣಗಳನ್ನೆಲ್ಲ ಕೊಟ್ಟಿದ್ದಾರೆ. ಮತ್ತು ಪ್ರಮುಖವಾಗಿ ಶ್ರೀರಾಮ ರಾಮಾಯಣದ ಕರ್ತೃ ವಾಲ್ಮೀಕಿ. ಪ್ರಪಂಚಕ್ಕೆ, ಭೂಮಂಡಲಕ್ಕೆ ರಾಮಾಯಣ ಗ್ರಂಥದ ಮೂಲಕ ಪರಿಚಯ ಆದಂಥದ್ದು. ಆದ್ದರಿಂದ ಅಲ್ಲಿ ವಾಲ್ಮೀಕಿ ದೇವಸ್ಥಾನನೂ ಕೂಡ ಕಟ್ಟಬೇಕು ಅಂತಕ್ಕಂಥದ್ದು ನಮ್ಮೆಲ್ಲ ಸಮುದಾಯದ ಆಗ್ರಹ ಮತ್ತು ಎಲ್ಲ ಜನರ ಆಗ್ರಹನೂ ಕೂಡ. ಆದ್ದರಿಂದ ನಾವು ಒಂದು ದಿವಸ ಅಯೋಧ್ಯೆಯ ಶ್ರೀರಾಮನ ದೇವಸ್ಥಾನಕ್ಕೆ ಹಿಂದೆನೂ ಹೋಗಿದ್ದೀವಿ. ರಾಮಲಲ್ಲಾನ ಟೆಂಟಲ್ಲಿ ಕೂಡಿಸಿದ್ರಲ್ಲ, ಆಗಲೂ ಕೂಡ ನಾವೆಲ್ಲ ಹೋಗಿ ಬಂದಿದ್ದೇನೆ ನಾನು ವೈಯಕ್ತಿಕವಾಗಿ. ಮುಂದೆನೂ ಕೂಡ ಹೋಗ್ತೀವಿ, ಆ ವಿಚಾರ ಬೇರೆ. ಆದರೆ ಈ ಕಾರ್ಯಕ್ರಮಕ್ಕೆ ಯಾವ ಕಾರಣಗಳಿಂದ ನಾವು ಹೋಗ್ತಾ ಇಲ್ಲ ಅಂತಕ್ಕಂಥದ್ದನ್ನು ನಮ್ಮ ಸರ್ವೋಚ್ಚ ನಾಯಕಿ ಶ್ರೀಮತಿ ಸೋನಿಯಾ ಗಾಂಧಿಯವರು ಈಗಾಗಲೇ ಪ್ರಸ್ತಾಪ ಮಾಡಿದ್ದಾರೆ. ಅದೇ ಪ್ರಸ್ತಾಪ ನಾವು ಕೂಡ ಒಪ್ಪಿದ್ದೇವೆ.
ಸರ್, ಈಗ ಚುನಾವಣೆ DCM ಆಯ್ಕೆ ಆಗುತ್ತೆ ಸರ್?
ಅದು ಹೈಕಮಾಂಡ್, ನಾನು ಈಗಾಗಲೇ ಹೇಳಿದ್ನಲ್ಲ, that is up to the high command to take a decision. ನಾವು ಸಲಹೆ ಮಾಡಿದ್ದೀವಿ, ಈ ರೀತಿ ಮಾಡಿದ್ರೆ ಒಳ್ಳೇದಾಗ್ತದೆ ಅಂತೇಳಿ. ಅದ್ರ ಮೇಲೆ ಅವ್ರು ಏನು ತೀರ್ಮಾನ ತಗೊಳ್ತೋ ಅದು ತೀರ್ಮಾನಕ್ಕೆ ನಾವೆಲ್ಲ ಬದ್ಧರು.